ಏ ಸಮೀರ್, ನಿಂಗೇನು ಮಾಡೋಕ್ಕೇನು ಕೆಲಸ ಇಲ್ವಾ? ಮುಸ್ಲಿಮ್ ಆಗ್ಬಿಟ್ಟು ಯಾಕೆ ನಮ್ಮ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತಾ ಇದೀಯಾ? ನೀನು ಮುಸ್ಲಿಮ್, ಮುಸ್ಲಿಂ ಬಗ್ಗೆ ಅಷ್ಟೇ ಮಾತಾಡು, ನಮ್ಮ ಧರ್ಮಕ್ಕೆಲ್ಲ ಬರಬೇಡ. ನೀನು ಮುಸ್ಲಿಮ್ ಮುಸ್ಲಿಮ್ ಆಗಿರೋದು ಕಲಿ. ನಮ್ಮ ನಡು ನಮ್ಮ ನಡುವೆ ನಮ್ಮ ಜಾತಿ ಧರ್ಮ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ, ನಮ್ಮ ದೇವ್ರಗಳ ಬಗ್ಗೆ ಎಲ್ಲ ಮಾತಾಡಬೇಡ ಅಂತ ಕಮೆಂಟ್ ಹಾಕೋ ಬೋಳಿ ಮಕ್ಕಳಿಗೆಲ್ಲ ಹೇಳೋದು ಒಂದೇ ಮಾತು, ನಿಜವಾಗ್ಲೂ ನೀವು ನಿಮ್ಮ ಅಪ್ಪಗೆ ಹುಟ್ಟಿದ್ದೀರಾ? ಸಮೀರ್ ಅವರೇ, ನೀವು ಬಿಟ್ಟಿರಲ್ಲ ವಿಡಿಯೋನ ನೋಡಿದ್ದೀನಿ, ನಿಜವಾಗ್ಲೂ ಇಷ್ಟು ಚೆನ್ನಾಗಿದೆ ಅಂದರೆ ಆ ವಿಡಿಯೋ, ನೀವು ಹೇಳಿರೋ ಪ್ರತಿಯೊಂದು ಮಾತು ಕೂಡ ಅಷ್ಟೇ ಕರೆಕ್ಟಾಗಿದೆ, ನೀವು ಕಲೆಕ್ಟ್ ಮಾಡಿರೋ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಅಷ್ಟೇ ಚೆನ್ನಾಗಿದೆ. ನೀವು ವಿಡಿಯೋ ಮಾಡಿ ಜನರಿಗೆ ಸತ್ಯನ ಹೊರಗಡೆ ತಂದಿದ್ದೀರಾ, ನಾನು ನಿಮಗೆ ಅಪ್ರಿಷಿಯೇಟ್ ಮಾಡ್ತೀನಿ. ಇನ್ನಾಗಲೂ ನಿಮ್ಮ ಒಂದೊಂದು ಪಾಯಿಂಟ್ನ, ಒಂದೊಂದು ವಿಷಯನ ಎಷ್ಟು ಸಿನ್ಸಿಯರಾಗಿ ಅದನ್ನು ಸ್ಟಡಿ ಮಾಡಿಬಿಟ್ಟು ಜನರಿಗೆ ಹೆಂಗೆ ಬೇಕೋ ಹಂಗೆ ಅಷ್ಟು ನೀಟಾಗಿ ನೀವು ಅಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ. ನಿಜವಾಗ್ಲೂ hats off you bro, hats off. ನಿಮಗೊಂದು ನನ್ನ ಕಡೆಯಿಂದ ಸಲಹೆ, ಆದಷ್ಟು ಬೇಗ ನೀವು ನಿಮ್ಮ ಸ್ವಲ್ಪ ಸೇಫ್ಟಿ ಕಡೆ ಗಮನ ಕೊಡಿ. ಸ್ವಲ್ಪ ಆದಷ್ಟು ನೀವು ಸೇಫ್ಟಿಯಲ್ಲಿ ಒಳ ಸ್ವಲ್ಪ ಓಡಾಡಿ, ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಓಡಾಡಿ, ಸ್ವಲ್ಪ ನೋಡ್ಕೊಂಡ್ಬಿಟ್ಟು ಇರ್ರಿ. ಕೆಲವೊಂದು ಕಣ್ಣುಗಳು ಇವಾಗ ಆಲ್ರೆಡಿ ನಿಮ್ಮ ಮೇಲೆ ಬಿದ್ದಿರುತ್ತೆ, ಪಕ್ಕ ಬಿದ್ದಿರುತ್ತೆ, ಸ್ವಲ್ಪ ನೋಡಿಕೊಂಡು ಇರ್ರಿ. ನಿಮ್ಗೆ ಏನಾದರೂ ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ, ಕನ್ನಡಿಗರು ಇದ್ದಾರೆ ನಿಮ್ಮ ಜೊತೆ. ನಿಜವಾಗ್ಲೂ ಕನ್ನಡ ಯೂಟ್ಯೂಬ್ ಕಮ್ಯುನಿಟಿಯಲ್ಲಿ ನಿಮ್ಮಂಥವ್ರೊಬ್ರು ಕಂಟೆಂಟ್ ಕ್ರಿಯೇಟರ್ ಇದ್ದಾರೆ ಅಂತೇಳಿ ಖುಷಿ ಆಗ್ತಾ ಇದೆ.